ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ವರ್ಗ ಸಮೀಕರಣಗಳು ಈ ಘಟಕದಲ್ಲಿರುವಂಥ ವರ್ಡ್ಸ್ ಪ್ರಾಬ್ಲಮ್ಗಳು, ಅಪ್ಲಿಕೇಶನ್ಸ್ ಪ್ರಾಬ್ಲಮ್ಗಳು, ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ಒಂದು ವರ್ಗ ಸಮೀಕರಣದಲ್ಲಿ ಬರುವಂತಹ ಈಗಾಗಲೇ 4 ಇಲಾಖೆಯಿಂದ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಆ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರುವಂತಹ ವರ್ಗ ಸಮೀಕರಣದ ಸಮಸ್ಯೆಗಳಿಗೆ ನಾನು ಪರಿಹಾರವನ್ನು ಬಿಡಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಮಾಡೆಲ್ ಕ್ವಶನ್ ಪೇಪರ್ 1ರಲ್ಲಿ ಬರುವಂತಹ 2 ಸಮಸ್ಯೆಗಳಿವೆ. ಆ ಎರಡೂ ಸಮಸ್ಯೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದು ಮೊದಲನೇ ಪ್ರಶ್ನೆ. ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಈಗ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆಯನ್ನು ಚೆನ್ನಾಗಿ ಓದ್ಕೊಳ್ಬೇಕು. ಒಂದು ಎಕ್ಸ್ಪ್ರೆಸ್ ರೈಲು 132 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲು ಅಂದ ತಕ್ಷಣ ಅದು ಸ್ಪೀಡ್ ಹೆಚ್ಚಾಗಿರುತ್ತೆ ಮತ್ತು ಸಮಯ ಕಡಿಮೆ ಅಂತಂದ್ರೆ ವೇಗವಾಗಿ ಹೋಗಿ ಮುಟ್ತದ. ಈ ಒಂದು ಪ್ಯಾಸೆಂಜರ್ ರೈಲು ಸ್ಲೋ ಆಗಿ ಹೋಗೋದ್ರಿಂದ ಸಮಯವನ್ನು ಅದಕ್ಕೆ ಹೆಚ್ಚು ತೆಗೆದುಕೊಳ್ತದ. ಹಾಗಾಗಿ ಆ ಪ್ಯಾಸೆಂಜರ್ ರೈಲು ಮತ್ತು ಎಕ್ಸ್ಪ್ರೆಸ್ ರೈಲು ಇವೆರಡೂ ಹೋಗಿ ಮುಟ್ಟುವಂತಹ ಸಮಯಗಳ ವ್ಯತ್ಯಾಸ ಎಷ್ಟು ಗಂಟೆ ಇದೆ? 1 ಗಂಟೆ ಅಂತ ಹೇಳಿದ್ದಾರೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಗಿಂತ 11 ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಾಗಿದ್ದರೆ, ಅಂದ್ರೆ ಪ್ಯಾಸೆಂಜರ್ ರೈಲಿನ ಜವ ಎಷ್ಟಿರುತ್ತೋ ಅದಕ್ಕಿಂತ 11 ಕಿಲೋಮೀಟರ್ ಪರ್ ಗಂಟೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವನ ಇರುತ್ತೆ ಅಂತ. ಪ್ಯಾಸೆಂಜರ್ ಎಕ್ಸ್ ಇದ್ರೆ ಎಕ್ಸ್ಪ್ರೆಸ್ ಎಷ್ಟಿರುತ್ತೆ ಅಂದ್ರೆ ಅದಕ್ಕಿಂತ 11 ಹೆಚ್ಚು ಅಂತ. ಹಾಗಾದ್ರೆ ಆ ಎರಡೂ ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈ ನಮಗೆ ಈಗಾಗಲೇ ಒಂದು ಗೊತ್ತಿದೆ, ದೂರ is equal to ವೇಗ ಇಂಟು ಕಾಲ ಅಂತ ಸೂತ್ರ ಇದೆ. ವೇಗ ಇಂಟು ಕಾಲ, ಅಥವಾ ನಾವು ಕಾಲವನ್ನ ತೆಗೆದುಕೊಂಡಾಗ ಇದು ದೂರ ಭಾಗಿಲೆ ವೇಗ ಅಂತ ಆಗುತ್ತೆ. ದೂರ ಭಾಗಿಲೆ ವೇಗ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ನಾವು ಆ ಒಂದು ಸೂತ್ರವನ್ನು ಅನ್ವಯಿಸ್ಕೊಳ್ತೀವಿ ಅಂತಕ್ಕಂಥದ್ದು. ಹಾಗಾದ್ರೆ ನಮಗ ಫಸ್ಟ್ ಏನ್ ಕೇಳ್ಯಾರ, ಆ ಎರಡೂ ರೈಲುಗಳ ಸರಾಸರಿ ಜವ. ಇದರಲ್ಲಿ ಯಾವ್ದು ರೈಲಿನ ಸರಾಸರಿ ಜವವನ್ನು ಎಕ್ಸ್ ತಗೋಬೇಕಂದ್ರೆ ಈ ಪ್ಯಾಸೆಂಜರ್ ರೈಲಿನ ಜವಕ್ಕಿಂತ ಎಕ್ಸ್ಪ್ರೆಸ್ 11 ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಿದೆ. ಹಾಗಾಗಿ ನಾವು ಪ್ಯಾಸೆಂಜರ್ ರೈಲಿನ ಜವವನ್ನು ಎಕ್ಸ್ ಅಂತ ತೆಗೆದುಕೊಳ್ಬೇಕು. ಈಗ ಪರಿಹಾರ, ಪ್ಯಾಸೆಂಜರ್ ರೈಲಿನ ಜವ, ಸರಾಸರಿ ಜವ ಅಥವಾ ಜವ is equal to X kilometre per ಗಂಟೆ ಆಗಿರಲಿ. ನೋಡಿ, ಇಲ್ಲಿ ಜವ ಬರುತ್ತೆ, ಅಲ್ಲಿ ವೇಗ ಬರುತ್ತೆ ಅಷ್ಟೇ. ಈಗ ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ.
ಆ ಪ್ಯಾಸೆಂಜರ್ ರೈಲು ಚಲಿಸಿದ ದೂರ ಎಷ್ಟಿದೆ? ಎರಡು ಸೇಮ್ ಚಲಿಸ್ಯಾವ, ಯಾವುದೂ ವ್ಯತ್ಯಾಸ ಇಲ್ಲ. ಪ್ಯಾಸೆಂಜರ್ ರೈಲು ಚಲಿಸಿದ ದೂರ ಎಷ್ಟು ಕಿಲೋಮೀಟರ್ ಇದೆ? ಅದು ಎಕ್ಸ್ಪ್ರೆಸ್ ರೈಲು ಕೂಡ 132 ಕಿಲೋಮೀಟರ್ ಅದ, ಪ್ಯಾಸೆಂಜರ್ ರೈಲು ಕೂಡ 132 ಕಿಲೋಮೀಟರ್ ಅದ. ಹಾಗಾಗಿ ಇದು ಚಲಿಸಿರ್ತಕ್ಕಂಥ ದೂರ ಎಷ್ಟು? 132 ಕಿಲೋಮೀಟರ್. ಹಾಗಾದ್ರೆ ಈ ದೂರವನ್ನು ಚಲಿಸಲು ತೆಗೆದುಕೊಂಡ ಸಮಯ, ಹಾಗಾದ್ರೆ ಆ ದೂರ ಚಲಿಸಲು ತೆಗೆದುಕೊಂಡ ಕಾಲ, ತೆಗೆದುಕೊಂಡ ಕಾಲ ಅಂದ್ರೆ ಈಗ ನಮಗೇನಾಯ್ತು? ಜವ ಬಂತು, ದೂರ ಬಂತು, ಕಾಲ. ಕಾಲ ಅಂದ್ರೆ ಏನದ? ದೂರ ಭಾಗಿಲೆ ವೇಗ ಅಥವಾ ಜವ. ದೂರ 132 ಕಿಲೋಮೀಟರ್ ಇದೆ, ವೇಗ ಮೀನ್ಸ್ ಇಲ್ಲಿ ಜವ ಇದೆ, ಜವ ಎಷ್ಟಿದೆ? ಎಕ್ಸ್ ಇದೆ. ಇದು ಕಾಲವನ್ನ ಗಂಟೆಗಳಲ್ಲಿ ನಾವು ಅಳಿತೀವಿ. ಈಗ ಇದು ಒಂದು ಹಂತವನ್ನ ಮುಗೀತು. ನೆಕ್ಸ್ಟ್ ಇದು ಪ್ಯಾಸೆಂಜರ್ ರೈಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಪರ್ ಗಂಟೆ, ಪ್ಯಾಸೆಂಜರ್ ರೈಲು ಚಲಿಸಿದ ದೂರ 132 ಕಿಲೋಮೀಟರ್ ಗಂಟೆ. ಆ ದೂರ ಚಲಿಸಲು ತೆಗೆದುಕೊಂಡ ಕಾಲ ಅಥವಾ ನೇರವಾಗಿ ಕಾಲ is equal to 132 ಭಾಗಿಲೆ ಎಕ್ಸ್ ಅಂತ ಬರೆದ್ರು ಕೂಡ ನಡೆಯುತ್ತೆ. ಹಾಗೆ 132 ಭಾಗಿಲೆ ಎಕ್ಸ್ ಗಂಟೆಯನ್ನ ಆಯ್ತು. ಈಗ ಇದು ಪ್ಯಾಸೆಂಜರ್ ಆದ ನಂತರ ಎಕ್ಸ್ಪ್ರೆಸ್ ರೈಲಿಂದ ತೆಗೆದುಕೊಳ್ಳೋಣ. ಈಗ ನೆಕ್ಸ್ಟ್ ಎಕ್ಸ್ಪ್ರೆಸ್ ರೈಲಿನ ಜವ ಎಷ್ಟಿರುತ್ತೆ ಅಂತ ನಾವು ನೋಡೋಣ. ರೈಲಿನ ಜವ ಆ ಪ್ಯಾಸೆಂಜರ್ದಷ್ಟೇ ಇರುತ್ತೆ? ಇಲ್ಲ. ಏನ್ ಹೇಳಿದ್ದಾರೆ ಅಂದ್ರೆ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ 11 ಕಿಲೋಮೀಟರ್ ಹೆಚ್ಚದ ಅಂತ. ಎದ್ರದು? ಎಕ್ಸ್ಪ್ರೆಸ್ ರೈಲಿನ ಜವ ಪ್ಯಾಸೆಂಜರ್ಗಿಂತ 11 ಕಿಲೋಮೀಟರ್ ಹೆಚ್ಚು. ಹಾಗಾದ್ರೆ ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ ಇತ್ತು, ಇದಕ್ಕಿಂತ 11 ಹೆಚ್ಚಿಗೆ ಅಂದ್ರೆ ಪ್ಲಸ್ 11 ಅಂತ ಬರೀಬೇಕು. ಇದು ಕಿಲೋಮೀಟರ್ ಪರ್ ಗಂಟೆ. ಮತ್ತೆ ಸೇಮ್ ಇದೇ ಮೂರು ಲೈನ್ಗಳನ್ನ ಬರೀಬೇಕು. ಪ್ಯಾಸೆಂಜರ್ ತೆಗಿಬೇಕು, ಎಕ್ಸ್ಪ್ರೆಸ್ ಅನ್ನ ಬರೀಬೇಕು. ಮತ್ತೆ ಅದೇ ರೀತಿ ಎಕ್ಸ್ಪ್ರೆಸ್ ರೈಲು ಚಲಿಸಿದ ದೂರ, ಸೇಮ್ ಚಲಿಸಿದ ದೂರ ಇದು ಕೂಡ ಎಷ್ಟಿದೆ? 132 ಕಿಲೋಮೀಟರ್ ಇದೆ. ಯಾಕಂದ್ರೆ ಪ್ಯಾಸೆಂಜರ್ ರೈಲು ಚಲಿಸಿದ ಜವ ಎಕ್ಸ್ ಆದ್ರೆ ಎಕ್ಸ್ಪ್ರೆಸ್ ರೈಲಿನ ಜವ ಎಷ್ಟಿರುತ್ತೆ? ಅದಕ್ಕಿಂತ 11 ಕಿಲೋಮೀಟರ್ ಹೆಚ್ಚು. ಪ್ಯಾಸೆಂಜರ್ ರೈಲು ಚಲಿಸಿದ ದೂರ 132, ಎಕ್ಸ್ಪ್ರೆಸ್ ರೈಲು ಚಲಿಸಿದ ದೂರ ಕೂಡ 132. ಹಾಗಾದ್ರೆ ಆ ದೂರ ಚಲಿಸಲು ತೆಗೆದುಕೊಂಡ ಕಾಲ, ಅಲ್ಲಿ ದೂರ ಭಾಗಿಲೆ ಜವವನ್ನ ಭಾಗಾಕಾರ ಮಾಡಿದ್ದೇವೆ, ಇಲ್ಲೂ ಕೂಡ ಅದೇನೆ ಮಾಡಬೇಕು. ಹಾಗಾದ್ರೆ ಕಾಲ is equal to ಆ ದೂರ ಚಲಿಸಲು ತೆಗೆದುಕೊಂಡ ಕಾಲ is equal to ಇಲ್ಲಿ ಕಾಲ ದೂರ ಎಷ್ಟಿದೆ? 132 ಭಾಗಿಲೆ ಜವ ಎಷ್ಟಿದೆ? ಎಕ್ಸ್ ಪ್ಲಸ್ 11 ಇದು ಗಂಟೆ ಅಂತ. ಈಗ ಎರಡು ರೀತಿಯ ಪ್ರಶ್ನೆಗಳನ್ನ ನಾನು ಬರೆದಿದ್ದೇನೆ, ಎರಡು ರೀತಿಯಲ್ಲಿ ಬರೆದಿದ್ದೇನೆ. ಒಂದು ಪ್ಯಾಸೆಂಜರ್ ರೈಲಿಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಎಕ್ಸ್ಪ್ರೆಸ್ ರೈಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಪ್ಯಾಸೆಂಜರ್ ರೈಲು ಚಲಿಸಲು ತೆಗೆದುಕೊಂಡ ಕಾಲ 132 ಭಾಗಿಲೆ ಎಕ್ಸ್ ಗಂಟೆ, ಎಕ್ಸ್ಪ್ರೆಸ್ ರೈಲು ಚಲಿಸಲು ತೆಗೆದುಕೊಂಡ ಕಾಲ 132 ಭಾಗಿಲೆ ಎಕ್ಸ್ ಪ್ಲಸ್ 11 ಗಂಟೆ. ಇವೆರಡರ ವ್ಯತ್ಯಾಸ ಎಷ್ಟು ಗಂಟೆ ಆಗುತ್ತೆ ಅಂತ 1 ಗಂಟೆ. ಹಾಗಾದ್ರೆ ಯಾವುದು ಸ್ಪೀಡ್ ಹೋಗಿರುತ್ತೆ? ಇಲ್ಲಿ ಎಕ್ಸ್ಪ್ರೆಸ್ ರೈಲು ವೇಗವಾಗಿ ಹೋಗಿರುತ್ತೆ, ಸಮಯ ಕಡಿಮೆ ತೆಗೆದುಕೊಂಡಿರುತ್ತೆ. ಹಾಗಾಗಿ ಕಾಲ ಯಾವ್ದ್ರದ್ದು ಹೆಚ್ಚಿರುತ್ತೆ? ಇದು ಕಾಲ ಹೆಚ್ಚಿರುತ್ತೆ. ಹಾಗಾಗಿ ಇದನ್ನು ಮೊದಲು ಬರಿಬೇಕು. ಇವೆರಡರ ವ್ಯತ್ಯಾಸ ನಾವು ಸಣ್ಣದರಲ್ಲಿ ದೊಡ್ಡದು ಕಳಿಲಿಕ್ಕೆ ಬರೋದಿಲ್ಲ, ದೊಡ್ಡದ್ರಲ್ಲಿ ಸಣ್ಣದು ಕಳಿಬೇಕಲ್ಲ. ಸಮಯ ಯಾವುದಕ್ಕೆ ಹೆಚ್ಚು ಹಿಡಿತದ? ಪ್ಯಾಸೆಂಜರ್ ರೈಲಿಗೆ ಸಮಯ ಹೆಚ್ಚು ಹಿಡಿತದ, ಎಕ್ಸ್ಪ್ರೆಸ್ ರೈಲಿಗೆ ಸಮಯ ಕಡಿಮೆ ಹಿಡಿತದ. ಹಾಗಾಗಿ ಇವೆರಡರ ವ್ಯತ್ಯಾಸ ಅಂದ ತಕ್ಷಣ ಅವೆರಡರ ವ್ಯತ್ಯಾಸ ಅಂದ್ರೆ 132 ಭಾಗಿಲೆ ಎಕ್ಸ್ ಮೈನಸ್ 132 ಭಾಗಿಲೆ ಎಕ್ಸ್ ಪ್ಲಸ್ 11. ಈ ಸಮಯ ಮತ್ತು ಈ ಸಮಯ ಇವೆರಡಕ್ಕೂ ಹೋಗಿ ಮುಟ್ಟಬೇಕಾದ್ರೆ ಎಷ್ಟು ಸಮಯದ ವ್ಯತ್ಯಾಸ ಅಂದ್ರೆ 1 ಗಂಟೆ ಅಂತ ಕೊಟ್ಟಿದ್ದಾರೆ. ಇದು ಪ್ಯಾಸೆಂಜರ್ ರೈಲಿನ ಸಮಯ, ಇದು ಎಕ್ಸ್ಪ್ರೆಸ್ ರೈಲಿನ ಸಮಯ. ಪ್ಯಾಸೆಂಜರ್ ರೈಲು ಸಮಯ ಹೆಚ್ಚು ತೆಗೆದುಕೊಳ್ಳುತ್ತದೆ, ಎಕ್ಸ್ಪ್ರೆಸ್ ರೈಲು ಸಮಯ ಕಡಿಮೆ ತೆಗೆದುಕೊಳ್ಳುತ್ತದೆ. ಹಾಗೆ ದೊಡ್ಡದರಲ್ಲಿ ಚಿಕ್ಕದನ್ನ ಅಂದ್ರೆ ಇಲ್ಲಿ ಪ್ಲಸ್ ಬಂದಾಗ ಸೆಕೆಂಡ್ ಬರುತ್ತೆ, ಮೈನಸ್ ಬಂದಾಗ ಇದು ಫಸ್ಟ್ ಬರುತ್ತೆ ಅಷ್ಟೇ. ಇವೆರಡರಲ್ಲಿ ನಾವು ಹೆಂಗಾಗುತ್ತೆ ಅಂದ್ರೆ ಇದು ಮೈನಸ್ 1, ಛೇದ ಕಡಿಮೆ ಆದಂತೆ ಬೆಲೆ ಹೆಚ್ಚಾಗುತ್ತದೆ, ಛೇದ ಕಡಿಮೆ ಆದಂತೆ ಬೆಲೆ ಹೆಚ್ಚಾಗುತ್ತದೆ, ಛೇದ ಹೆಚ್ಚಾದಂತೆ ಬೆಲೆ ಕಡಿಮೆ, ಛೇದ ಇದಕ್ಕಿಂತ ಹೆಚ್ಚಾದ ಬೆಲೆ ಕಡಿಮೆ ಅಂದ್ರೆ ಇದನ್ನ ಸೆಕೆಂಡ್ ಬರೀಬೇಕು ಅಂತ. ಇಷ್ಟಂತೂ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಇದಕ್ಕೆ ಮುಂದುವರಿಸೋಣ. ಈಗ ಇವುಗಳಿಗೆ ಲಸಾವನ್ನ ತೆಗಿಬೇಕು. ಲಸಾವನ್ನ ತೆಗೆಯೋದ್ರ ಮುಖಾಂತರವಾಗಿ ಅದರ ಪರಿಹಾರವನ್ನ ಮುಂದುವರಿಸಬೇಕು. ಈಗ ಫಸ್ಟ್ ನಾನು ಲಸಾವನ್ನು ತೆಗಿತಾ ಇದ್ದೀನಿ. ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1ರ ಲಸ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಒಂದೇ ಹನ್ನೊಂದೇ ಆಯ್ತು, ಸಾರಿ 11. ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 11ರ ಲಸ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 11 ಆಯ್ತು. ಇವೆರಡು ಗುಣಾಕಾರ 132 ಇಂಟು ಎಕ್ಸ್ ಪ್ಲಸ್ 11 ಮೈನಸ್ ಮೈನಸ್ ಇದೆ 132 into 132 into x next is equal to 1. ಅಂದ್ರೆ ಎಕ್ಸ್ ಎಷ್ಟಲೇ ಲಸ ಬರ್ತದೆ? ಎಕ್ಸ್ ಎಕ್ಸ್ ಪ್ಲಸ್ 11. ಇಲ್ಲಿ ಎಕ್ಸ್ ಪ್ಲಸ್ 11 ಇಡುತ್ತೀವಿ. ಇಲ್ಲಿ ಎಕ್ಸ್ ಪ್ಲಸ್ 11 ಎಷ್ಟಲೇ ಲಸ ಬರುತ್ತೆ ಅಂದ್ರೆ ಎಕ್ಸ್ ಲೇ ಅಂದಂಗ ಇವೆರಡು ಗುಣಾಕಾರವನ್ನ ಹಾಗೆ ಇಟ್ಟಿನಿ, ಗುಣಾಕಾರವನ್ನ ಈಗ ಮಾಡ್ತೀನಿ. 132 ಇಂಟು ಎಕ್ಸ್ ಅಂದ್ರೆ 132 ಎಕ್ಸ್ ಪ್ಲಸ್ 11ಕ್ಕ 132ಕ್ಕ ಗುಣಾಕಾರ ಮಾಡ್ರಿ. 11 ಎರಡ್ಲೆ 22, 11 ಮೂರ್ಲೆ 33, 2 35, 11 ಒಂದ್ಲೆ 11, 3 14 ಅಂದ್ರೆ 1452 ಮೈನಸ್ ಇದು ಎಷ್ಟಿದೆ 132 ಎಕ್ಸ್. ಛೇದದಲ್ಲೂ ಕೂಡ ಇದನ್ನು ಬಿಡಿಸೋಣ. X into x x square plus x ಒಂದ್ ಹನ್ನೊಂದ್ಲೆ 11 x next is equals to 1. ಈಗ ಇದನ್ನ ಮುಂದುವರಿಸೋಣ. ಈಗ plus 132 x minus 132 x cancel ಆಯ್ತು. ಈಗ ಉಳಿತು ಎಷ್ಟು? ಇದು ಕೆಳಗೇನಿಲ್ಲ, ಒಂದ್ ಇರುತ್ತೆ. ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್ ಒಂದ್ಲೆ ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್. ಇಲ್ಲಿ ಓರೆ ಗುಣಾಕಾರವನ್ನು ಮಾಡಲಾಗಿದೆ. 1452ಕ್ಕೆ ಒಂದು ತಗೊಂಡು ಗುಣಾಕಾರ ಮಾಡೋದು 1452. ಇದನ್ನ ಆದರ್ಶ ರೂಪದಲ್ಲಿ ಬರೆಯೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 11 ಎಕ್ಸ್ ಪ್ಲಸ್ 1452 ಈ ಕಡೆ ತಂದ್ರೆ 1452 is equal to 0. ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬಂದಿದೆ. ಅಪವರ್ತನವನ್ನು ಮಾಡುವುದರ ಮೂಲಕ ಈ ಒಂದು ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಬೇಕು. ಹಾಗಾಗಿ 1452 ಅಂದ್ರೆ 1452 ಎಕ್ಸ್ ಸ್ಕ್ವೇರ್ ಇದೆ. ಇಲ್ಲಿ ಮಧ್ಯದ ಪದ ಏನಿದೆ ಪ್ಲಸ್ 11 ಎಕ್ಸ್ ಇದೆ.
ಇವೆರಡನ್ನ ಏನ್ ತಗೊಂಡು ಗುಣಾಕಾರ ಮಾಡಿದ್ರೆ ಬರ್ತದ ಅಂತಕ್ಕಂಥ ನೋಡ್ಬೇಕೀಗ. ಇವೆರಡನ್ನ ನಮಗೆ 43 ಇಂಟು 33, 44, ಸಾರಿ, 44 ಇಂಟು 33 ತಗೊಂಡ್ರೆ ಬರ್ತದೆ. ಮೂರ್ ನಾಲ್ಕಲೆ 12, ಮೂರ್ ನಾಲ್ಕಲೆ 12, ಒಂದು 13, ಎರಡು ಮೂರು ಒಂದು ಅಂದ್ರೆ ಎರಡು, ಐದು ನಾಲ್ಕು, 1452ನ್ನ 44 ಇಂಟು 33ನ್ನ ತಗೊಂಡ್ರೆ ಬರುತ್ತೆ. 44 ಎಕ್ಸ್ ಇಂಟು 33 ಎಕ್ಸ್ ಅನ್ನ ತೆಗೆದುಕೊಳ್ಳೋದು. ಆದ್ರೆ ಇಲ್ಲಿ ಕಳೆದಾಗ ಪ್ಲಸ್ ಬರ್ಬೇಕಾಗಿದೆ. ಇವೆರಡನ್ನ ಕಳೆದಾಗ ಪ್ಲಸ್ ಬರ್ಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕು? ಇಲ್ಲಿ ಚಿಹ್ನೆಯನ್ನ ಇದು ಪ್ಲಸ್ ಇಟ್ಕೊಂಡು ಇದು ಮೈನಸ್. ಈಗ 44 ಎಕ್ಸ್ ನಲ್ಲಿ 33 ಎಕ್ಸ್ ಅನ್ನ ಕಳೆದ 11 ಎಕ್ಸ್, 44 ಇಂಟು 33 1452, ಪ್ಲಸ್ ಇಂಟು minus minus ಅನ್ನ ಆಯ್ತು. ಈಗ ಇದನ್ನ ಮಧ್ಯ ಪದವನ್ನ ಸೂಕ್ತ ಪದವಾಗಿ ವಿಭಾಗಿಸ್ಬೇಕು. ಇದಕ್ಕ ಈ ಮಧ್ಯ ಪದವನ್ನ ಸೂಕ್ತ ಪದ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಎಷ್ಟಿದೆ? 44 ಎಕ್ಸ್ ಮೈನಸ್ 33 ಎಕ್ಸ್ ಮೈನಸ್ 1452 is equal to 0. ಈಗ ಸಾಮಾನ್ಯ ಏನ್ ಬರ್ತದೆ ತೆಗೀರಿ. ಎಕ್ಸ್ ಕಾಮನ್ ತೆಗೆಯಲಾಗಿದೆ, ಏನ್ ಉಳಿತು? ಎಕ್ಸ್ ಪ್ಲಸ್ 44 ಉಳಿತು. ಮೈನಸ್ ಇಲ್ಲಿ ಕಾಮನ್ ಏನ್ ಬರುತ್ತೆ ಅಂದ್ರೆ 33 ಕಾಮನ್ ಬರುತ್ತೆ. 33 ಕಾಮನ್ ಬಂದಾಗ ಏನ್ ಉಳಿತು ಇಲ್ಲಿ? ಎಕ್ಸ್ ಉಳಿತು. ಮೈನಸ್ ಕಾಮನ್ ತೆಗೆದ ಪ್ಲಸ್ ಎಷ್ಟಿದೆ? 44. 44 ಇಂಟು 33 ಅಂದ್ರೆ 1452. ಈಗ ಮತ್ತೆ ಇದನ್ನ ಮುಂದುವರಿಸೋಣ. ಇದನ್ನ ನೆಕ್ಸ್ಟ್ ಇದಕ್ಕ ಎಕ್ಸ್ ಪ್ಲಸ್ 44, ಎಕ್ಸ್ ಪ್ಲಸ್ 44 ಎರಡು ಸಾಮಾನ್ಯವನ್ನ ಮತ್ತೊಂದ್ಸಲ ತೆಗೆಯೋಣ. ಎಕ್ಸ್ ಪ್ಲಸ್ 44 ಇಂಟು ಇದ್ರ ಹಿಂದೇನಿದೆ? ಎಕ್ಸ್ ಇದೆ, ಇನ್ನೊಂದು ಮೈನಸ್ 33 ಇದೆ, is equal to 0. ಎರಡೂ ಅಪವರ್ತನಗಳನ್ನ ಸೊನ್ನೆಗೆ ಸಮ ಮಾಡಿದಾಗ x plus 44 is equals to 0 ಅಥವಾ x minus 33 equals to 0. X is equal to plus 44ನ ಆ ಕಡೆ ಒಯ್ದಾಗ ಮೈನಸ್ 44, ಒಂದು ಉತ್ತರ ಆಯ್ತು. ಅಥವಾ x is equal to minus ಮೂರನ್ನ ಆ ಕಡೆ ಒಯ್ದಾಗ ಪ್ಲಸ್ 3 ಆಯ್ತು. ಇದು ಅಸಾಧ್ಯ. ಯಾಕ ಅಂತಂದ್ರೆ ಇದು ಯಾವಾಗಲೂ ಅದರ ಜವ ಯಾವತ್ತು ಜೀರೋ ಇರ್ಬೋದು, ನಿಂತಿತ್ತು ಅಂದ್ರೆ ಜೀರೋ ಇರುತ್ತೆ, ಇಲ್ಲದ್ರೆ ಹೆಚ್ಚಿರುತ್ತೆ. ಹಾಗೆ ಮೈನಸ್ ನಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದನ್ನು ಮೈನಸ್ ಅನ್ನ ಬೆಲೆಗಳನ್ನ ಬಿಡಬೇಕು. X is equal to 33. ಈಗ ಎಕ್ಸ್ ಬೆಲೆ 33ನ್ನ ಬಂತಂದ್ರೆ ಸ್ಟಾರ್ಟಿಂಗ್ ಮತ್ತೆ ಬರೆದಿರ್ತಕ್ಕಂಥ ಲೈನಿನಲ್ಲಿ ಹೋಗ್ಬೇಕು. ಏನಿತ್ತು ಫಸ್ಟ್? ಎರಡೂ ರೈಲುಗಳ ಜವವನ್ನ ಕಂಡುಹಿಡಿಯಿರಿ ಅಂತಿತ್ತು. ಹಾಗಾದ್ರೆ ಮೊದಲನೇದು ಏನಂತ ಬರೆದಿದೆ ಫಸ್ಟಿಗೆ? ಪ್ಯಾಸೆಂಜರ್ ರೈಲಿನ ಜವವನ್ನ ನಾವ್ ಏನಂತ ತಗೊಂಡಿದೇವಿ? ಎಕ್ಸ್ ಅಂತ ತಗೊಂಡಿದೇವಿ. ಎಕ್ಸ್ ಅಂದ್ರೆ ಉತ್ತರ ಎಷ್ಟು ಬಂತು? 33 ಅಂತ ಬಂದಿದೆ. ಹಾಗಾಗಿ ಇದನ್ನ ಕಿಲೋಮೀಟರ್ ಪರ್ ಗಂಟೆ. ಇನ್ನೊಂದೇನಿತ್ತು? ಎಕ್ಸ್ಪ್ರೆಸ್ ರೈಲಿನ ಜವ. ಎಕ್ಸ್ಪ್ರೆಸ್ ರೈಲಿನ ಜವ ಏನಿದೆ? ಜವ ಎಕ್ಸ್ ಪ್ಲಸ್ 11 ಅಂತಿತ್ತು. ಯಾಕಂದ್ರೆ ಇದಕ್ಕಿಂತ 11 ಕಿಲೋಮೀಟರ್ ಅದ್ರದ್ದು ವೇಗ ಜವ ಹೆಚ್ಚದಂತಿತ್ತು. ಎಕ್ಸ್ ಅಂದ್ರ 33 ಪ್ಲಸ್ 11 ಅಂದ್ರೆ ಎಷ್ಟಾಯ್ತು? 33 ಮತ್ತು 11 ಕೂಡಿಸಿದಾಗ 44 ಕಿಲೋಮೀಟರ್ ಪರ್ ಗಂಟೆ. ಅಂದ್ರೆ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ 33 ಕಿಲೋಮೀಟರ್ ಪರ್ ಗಂಟೆ ಆದರೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಎಷ್ಟು ಬಂತು? 44 ಕಿಲೋಮೀಟರ್ ಪರ್ ಗಂಟೆ ಅನ್ನುವಂತಹ ಉತ್ತರ. ಆದ್ಮೇಲೆ ಈಗ ಮತ್ತೆ ಇನ್ನೊಂದು ಇದೇ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿರುವಂತಹ ಎರಡನೇ ಪ್ರಶ್ನೆಯನ್ನು ನೋಡೋಣ. ಈಗ ಎರಡನೇ ಪ್ರಶ್ನೆಗೆ ಪರಿಹಾರವನ್ನು ನೋಡೋಣ. ಪ್ರಶ್ನೆ ಇದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಬಂದಿರತಕ್ಕಂಥ, ಈಗ ಮೊದಲು ಬಿಡಿಸಿರ್ತಕ್ಕಂಥ ಪ್ರಶ್ನೆಯೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಬಂದಿರತಕ್ಕಂಥದ್ದು. ಇಲಾಖೆಯವರು 4 ಬಿಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಮತ್ತು ಈಗ ಮೊನ್ನೆ ನಡೆದಿರ್ತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರಲ್ಲಿಯೂ ಕೂಡ ಈ ಪ್ರಶ್ನೆಯನ್ನ ಕೇಳಿದ್ರು. ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಮತ್ತು LBದಲ್ಲಿ ಕೂಡ ಈ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದು ಹಾಗಾಗಿ ಈ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಮೊದಲಿಗೆ ಪ್ರಶ್ನೆಯನ್ನು ಓದೋಣ. ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ 19 ಮತ್ತು 15 ವರ್ಷ. ಎದವನ ವಯಸ್ಸು 19 ವರ್ಷದ, ಬಿ ದವನ ವಯಸ್ಸು 15 ವಯಸ್ಸು. ಅವರ ವಯಸ್ಸುಗಳ ಗುಣಲಬ್ಧ 480ಕ್ಕೆ ಸಮನಾಗಲು ಎಷ್ಟು ವರ್ಷಗಳು ಬೇಕಾತವ? ಇವರ ಇಬ್ಬರದು ಎದೊಂದು ಮತ್ತು ಬಿ ದವನ ವಯಸ್ಸುಗಳು ಗುಣಲಬ್ಧ 480. ಈ ಗುಣಾಕಾರ ಮಾಡಿದ್ರೆ 480 ಆಗಲ್ಲ. ಎಷ್ಟು ವರ್ಷಗಳ ನಂತರ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ 480 ಅಂದ್ರೆ ಎದವನ ವಯಸ್ಸು ಈಗ ನಾವು ಎಕ್ಸ್ ಅದ ಅನ್ಕೋಣ, ಅಂದ್ರೆ 19 ಪ್ಲಸ್ ಎಕ್ಸ್, ಇದು 15 ಪ್ಲಸ್ ಎಕ್ಸ್. ಎಷ್ಟು ವರ್ಷಗಳು ಬೇಕಾಗುವ ವರ್ಷಗಳು ನಾವು ಎಕ್ಸ್ ಅಂತ ತಗೊಂಡಿವಿ. ಬೇಕಾಗುವ ವರ್ಷಗಳು ಇವೊಂದು ಏಜ್ ಎಷ್ಟಿತ್ತು ಈಗ 19. ಎಷ್ಟು ವರ್ಷಗಳ ನಂತರ ಅಂದ್ರೆ ಇಬ್ಬರದು ಆ ಎಕ್ಸ್ ಅನ್ನ ಕೂಡಿಸ್ಬೇಕು, is equal to 480 ಅನ್ನುವಂಥದ್ದು. ಇದು ಸಮೀಕರಣ ಬಂತು ಅಂದ್ರೆ ನಮ್ಗೆ ಉತ್ತರವನ್ನ ಬಂದ ಹಾಗೆ. ಈಗ ಅದನ್ನ ಬಿಡಿಸ್ತಾ ಹೋಗೋಣ. ಬೇಕಾಗುವ ವರ್ಷಗಳು ನಮ್ಗೆ ಎಷ್ಟಾಗಿರ್ಲಿ ಅಂದ್ರೆ ವರ್ಷಗಳು ಎಕ್ಸ್ ಆಗಿರಲಿ. ಅಂದ್ರೆ ಎಷ್ಟು ವರ್ಷಗಳ ನಂತರ ಅವರ ಗುಣಲಬ್ಧ 480 ಆತಂತ. ಎಷ್ಟು ವರ್ಷಗಳ ನಂತರ ಅಂದ್ರೆ ಬೇಕಾಗುವಂತ ವರ್ಷಗಳು ನಮಗೆ ಎಕ್ಸ್ ಆಗಿರಲಿ. ಈಗ ನಾವು ಸಮೀಕರಣವನ್ನು ನೇರವಾಗಿ ಇದನ್ನ ಬರೆದು ಬಿಡೋಣ. ಒಂದು 19 ಇತ್ತು ಪ್ಲಸ್ ಎಕ್ಸ್, ಒಂದು 15 ಇತ್ತು ಪ್ಲಸ್ ಎಕ್ಸ್, ಅಂದ್ರೆ 19 ಎಕ್ಸ್, 19 ಪ್ಲಸ್ ಎಕ್ಸ್, 19 ಪ್ಲಸ್ ಎಕ್ಸ್ ಇಂಟು ಮತ್ತೆ 15 ಪ್ಲಸ್ ಎಕ್ಸ್. ಅಂದ್ರೆ ಇವನ ವಯಸ್ಸು ಈಗ ಇವ್ರು ಪ್ರೆಸೆಂಟ್ ಇರ್ತಕ್ಕಂಥ ವಯಸ್ಸುಗಳು 19 ಮತ್ತು 15. ಎಷ್ಟು ವರ್ಷಗಳ ನಂತರ ಅಂದ್ರೆ ಬೇಕಾಗುವಂತ ವಯಸ್ಸುಗಳು ಎಕ್ಸ್ ಅಂತ ತಗೊಂಡಿವಿ. ಅದನ್ನ ಕೂಡಿಸಿದಾಗ ಇವರಿಬ್ಬರ ವಯಸ್ಸುಗಳ ಗುಣಲಬ್ಧ ಎಷ್ಟಾಗುತ್ತೆ? 480 ಅನ್ನುವಂಥದ್ದು. ಈಗ ಇದನ್ನ ಗುಣಾಕಾರವನ್ನ ಮಾಡೋಣ. ಈ ದ್ವಿಪದದಿಂದ ದ್ವಿಪದಗಳ ಗುಣಾಕಾರವನ್ನ ಬಿಡಿಸೋಣ. ಇದನ್ನ ದ್ವಿಪದದಿಂದ ದ್ವಿಪದ ಗುಣಾಕಾರ ಮಾಡೋಣ. 19 ಇಂಟು 15, 19 ಇಂಟು 15 ಗುಣಾಕಾರ ಮಾಡಿದಾಗ ನಮಗೆ 285 ಬರ್ತಾ ಇದೆ.
19 ಇಂಟು 15 285 ಪ್ಲಸ್ 19 ಇಂಟು ಎಕ್ಸ್ 19 X plus, ಇದರಿಂದ ಎರಡು ಪದಗಳಿಗಾಯ್ತು, ಎಕ್ಸ್ ಇಂದ 15 ಗುಣಿಲೆ X 15 X plus X into X X square plus 480ನ್ನು ಈ ಕಡೆ ತರೋಣ, ಮೈನಸ್ 480 is equal to 0. ಆದರ್ಶ ರೂಪದಲ್ಲಿ ಬರಿಬೇಕಾಗಿದೆ. ಈಗ ಎಕ್ಸ್ ಸ್ಕ್ವೇರ್ ಅನ್ನ ನೋಡ್ರಿ, ಒಂದೇ ಒಂದು ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ 19 ಎಕ್ಸ್ ಪ್ಲಸ್ 15 ಎಕ್ಸ್, 15 ಮತ್ತು 19ನ್ನ ಕೂಡಿಸ್ರಿ, ಎಷ್ಟಾಗುತ್ತೆ ಇದು? 34 ಎಕ್ಸ್. ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಕಳಿಬೇಕು. 480ರಲ್ಲಿ 285ನ್ನ ಕಳೆದಾಗ 195ನ್ನ ಬರುತ್ತೆ. ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ. ಈಗ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಆಯಿತು. ಈಗ ಇದನ್ನ ಅಪವರ್ತನ ಮಾಡೋದ್ರ ಮೂಲಕ ಅದನ್ನ ನಾವು ಉತ್ತರವನ್ನ ಕಂಡುಹಿಡಿಬೇಕು. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ 195 X square, ಮಧ್ಯಪದ ಪ್ಲಸ್ 34 ಎಕ್ಸ್ ಅನ್ನ ಇದೆ, ಪ್ಲಸ್ 34 ಎಕ್ಸ್. ಈಗ ಗುಣಾಕಾರ ಮಾಡಿದ 195, ಇವುಗಳ ಸಂಕಲನ ಅಥವಾ ವ್ಯವಕಲನ ಕೂಡ್ಸರಾಗಲಿ ಅಥವಾ ಎರಡೂ ಪದಗಳನ್ನ ಗುಣಾಕಾರ ಮಾಡಿದ್ರೆ ಎಷ್ಟು, ಅವುಗಳನ್ನ ಕೂಡಿಸಿದಾಗ ಅಥವಾ ಕಳೆದಾಗ 34ನ ಬರಬೇಕು. ಅಂತ ಸಂಖ್ಯೆ ಯಾವ್ದಂದ್ರ 39 ಇಂಟು 5, ಐದು ಒಂಬತ್ತಲೆ 45, ಐದು ಮೂರ್ಲೆ 15, ನಾಲ್ಕು 19 ಆಗ್ತದ. 39ರಲ್ಲಿ 5 ಕಳೆದಾಗ 34 ಅಂದ್ರೆ ಇಲ್ಲಿ ಎಕ್ಸ್ ಎಕ್ಸ್ ಅನ್ನು ಇಡಲಾಗಿದೆ. ಈ ಕಳೆದಾಗ ಪ್ಲಸ್ ಹೊಂಟ, ಮೈನಸ್ ಪ್ಲಸ್ ಹೊಂಟ, ಇವೆರಡು ಕಳೆದಾಗ ಉತ್ತರ ಬರುತ್ತೆ. ದೊಡ್ಡ ಅಂಕಿನ ಪ್ಲಸ್, ಸಣ್ಣ ಅಂಕಿನ minus, plus into minus minus ಇದೆ, ಎಲ್ಲ ಕರೆಕ್ಟ್ ಆಗಿದೆ. ಈಗ ಇದನ್ನ ಎಕ್ಸ್ ಸ್ಕ್ವಯರ್ ಪ್ಲಸ್ 39 ಎಕ್ಸ್ ಮೈನಸ್ 5 ಎಕ್ಸ್ ಮೈನಸ್ 195 is equal to 0. ಈಗ ಸಾಮಾನ್ಯ ತೆಗೆಯೋಣ. ಎಕ್ಸ್ ಕಾಮನ್ ತೆಗೆಯಲಾಗಿದೆ. ಎಕ್ಸ್ ಪ್ಲಸ್ ಏನು ಉಳಿತು? 39 ಮೈನಸ್ ಇಲ್ಲಿ 5 ಮತ್ತು 195 ಐದರಿಂದ ಭಾಗ ಹೋಗುತ್ತೆ, ಎಕ್ಸ್ ಉಳಿತು. ಮೈನಸ್ ಕಾಮನ್ ತೆಗೆದ ಪ್ಲಸ್ ಆಯ್ತು. ಇಲ್ಲಿ ಎಷ್ಟು ಬರುತ್ತೆ ಅಂದ್ರೆ ಈಗ ನೋಡ್ರಿ, ಐದು ಮೂರ್ಲೆ 15, ನಾಲ್ಕು ಉಳಿತು, ಐದು ಒಂಬತ್ಲೆ 45. ಎರಡು ಆವರಣಗಳು ಕರೆಕ್ಟ್ ಆಗಿ ಬರ್ಬೇಕು. ಈಗ ಎರಡು ಆವರಣಗಳು ಮತ್ತೆ ಎಕ್ಸ್ ಪ್ಲಸ್ 39 ಇದೆ, ಇಂಟು ಮೊದಲನೇ ಆವರಣದ ಹಿಂದ್ಗಡೆ ಎಕ್ಸ್ ಇದೆ, ಎರಡನೇ ಹಿಂದ್ಗಡೆ ಮೈನಸ್ 5 ಇದೆ. Next is equal to 0. ಈಗ ಎರಡೂ ಅಪವರ್ತನಗಳನ್ನ ಸೊನ್ನೆಗೆ ಸಮ ಮಾಡೋಣ. X plus 39 is equal to 0 ಅಥವಾ x minus 5 is equal to 0. X is equal to plus 39ನ್ನ ಆ ಕಡೆ ಒಯ್ದಾಗ ಮೈನಸ್ 39 ಒಂದು ಉತ್ತರ. ಎಕ್ಸ್ is equal to minus 5ನ್ನ ಆ ಕಡೆ ಒಯ್ದಾಗ ಪ್ಲಸ್ ಆಯ್ತು. ಹಾಗಾದ್ರೆ ಎಷ್ಟು ವರ್ಷಗಳ ನಂತರ ಅವುಗಳ ಗುಣ, ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ ಆಗುತ್ತೆ ಅಂದ್ರೆ 5 ವರ್ಷಗಳ ನಂತರ. ಅಂದ್ರೆ ಬೇಕಾಗುವ ವರ್ಷಗಳು ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ ವಯಸ್ಸುಗಳ ಗುಣಲಬ್ಧವು 480 ಆಗಲು ಬೇಕಾಗುವ ವರ್ಷಗಳು ಎಷ್ಟು ಅಂದ್ರೆ, ಬೇಕಾಗುವ ವರ್ಷಗಳು ನಾವೇನಂತ ತಗೊಂಡಿದ್ದೇವೆ? ಎಕ್ಸ್ ಅಂತ ತಗೊಂಡಿವಿ. ಎಕ್ಸ್ ಅಂದ್ರೆ ಉತ್ತರ 5 ಅಂತಕ್ಕಂಥದ್ದು. ಅಂದ್ರೆ 5 ವರ್ಷಗಳ ನಂತರ, ಎಷ್ಟು ವರ್ಷಗಳ ನಂತರ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ 480 ಅಂತ ಹೇಳ್ಯಾರ ಅಂದ್ರೆ, 5 ವರ್ಷಗಳ ನಂತರ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ ಎಷ್ಟಾಗುತ್ತೆ ಅಂತ 480 ಅನ್ನುವಂಥ ಉತ್ತರ. ಸಿಂಪಲ್ ಆಗಿದೆ. ಬೇಕಾಗುವ ವರ್ಷಗಳು ಎಕ್ಸ್ ಆಗಿರ್ಲಿ, ಇವನು 19ಕ್ಕೆ ಎಕ್ಸ್ ಕೂಡಿಸ್ರಿ, 15ಕ್ಕೆ ಎಕ್ಸ್ ಕೂಡಿ, ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ 480ನ ಮಾಡಿ ದ್ವಿಪದದಿಂದ ದ್ವಿಪದವನ್ನು ಗುಣಾಕಾರ ಮಾಡಬೇಕು. ಇಲ್ಲಿ ಸಜಾತಿ ಪದಗಳಿವೆ, ಅವೆರಡನ್ನ ಕೂಡಿಸಲಾಗಿದೆ. ನೆಕ್ಸ್ಟ್ ಅದನ್ನು ಈ ಕಡೆ ತಂದು ನಾವು ಕಳೆಯಲಾಗಿದೆ. ಮೈನಸ್ 480 ಪ್ಲಸ್ 285 ಕಳೆದು ಅಪವರ್ತನವನ್ನು ಮಾಡಿದಾಗ ಬಂದಿರತಕ್ಕಂಥ ಉತ್ತರ ಒಂದು ಮೈನಸ್ ಇದೆ, ಒಂದು ಪ್ಲಸ್ ಇದೆ. ನಾವು ಮೈನಸ್ ಅಂತೂ ತಗೊಳ್ಳಲ್ಲ, ಪ್ಲಸ್ ಬೆಲೆಯನ್ನು ತಗೋತೀವಿ. ಹಾಗಾಗಿ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧವು 480 ಆಗಲೇ ಬೇಕಾಗಿರ್ತಕ್ಕಂಥ ವರ್ಷಗಳು ಎಷ್ಟು ಅಂತ 5 ವರ್ಷಗಳು. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ವರ್ಡ್ಸ್ ಪ್ರಾಬ್ಲಮ್ಗಳನ್ನು, ಅಪ್ಲಿಕೇಶನ್ಸ್ ಪ್ರಾಬ್ಲಮ್ಗಳನ್ನು ನಾನು 10ನೇ ತರಗತಿ ಗಣಿತ ವಿಷಯದಲ್ಲಿರುವಂಥ ಎಲ್ಲ ಘಟಕಗಳಲ್ಲಿರುವಂಥ ವರ್ಡ್ ಪ್ರಾಬ್ಲಮ್ಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ತಮ್ಮದೇನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.